ಪ್ರೆಗ್ನೆನ್ಸಿ ಇದ್ದಾಗ ಸಿಂಗಲ್ ಅಂಬಲಿಕಲ್ ಆರ್ಟರಿ ಅಂದರೆ ಏನು? ಅದು ನಿಮ್ಮ ಮಗುವಿನ ಬೆಳವಣಿಗೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಅಂಬಲಿಕಲ್ ಕಾರ್ಡ್ ಅಂದರೆ ಒಕ್ಕಳ್ಬಳ್ಳಿ ಅಂತ. ಇದು ಪ್ರೆಗ್ನೆನ್ಸಿ ಇರುವಾಗ ತಾಯಿ ಮತ್ತು ಮಗುವನ್ನು ಕನೆಕ್ಟ್ ಮಾಡೋ ರಕ್ತನಾಳ. ಗರ್ಭಾಶಯದಲ್ಲಿ ಅಂಬಲಿಕಲ್ ಕಾರ್ಡ್ ಮಗುವಿನ ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶ ಮತ್ತು ಆಕ್ಸಿಜನ್ ಸಪ್ಲೈ ಮಾಡುತ್ತೆ. ಸಾಮಾನ್ಯವಾಗಿ ಒಕ್ಕಳ್ಬಳ್ಳಿ ಮೂರು ನಾಳಗಳನ್ನು ಹೊಂದಿರುತ್ತೆ. ಎರಡು ಅಪಧಮನಿಗಳು ಅಂದರೆ ಎರಡು ಆರ್ಟ್ರಿ ಮತ್ತು ಒಂದು ಅಭಿಧಮನಿ ಅಂದರೆ ಒಂದು ವೇನ್ ಇರುತ್ತೆ. ಆದರೆ ಕೆಲವೊಮ್ಮೆ ಒಕ್ಕಳ್ಬಳ್ಳಿಯಲ್ಲಿ ಒಂದು ಅಪಧಮನಿ ಮಾತ್ರ ಇರುತ್ತೆ. ಇದನ್ನು ಸಿಂಗಲ್ ಅಂಬಲಿಕಲ್ ಆರ್ಟ್ರಿ ಅಂತ ಕರಿತೇವೆ. ಸಿಂಗಲ್ ಅಂಬಲಿಕಲ್ ಆರ್ಟ್ರಿ ಪ್ರತಿ ನೂರರಲ್ಲಿ ಒಂದು ಪ್ರೆಗ್ನೆನ್ಸಿಯಲ್ಲಿ ಸಂಭವಿಸುತ್ತೆ. ಸಿಂಗಲ್ ಅಂಬಲಿಕಲ್ ಆರ್ಟ್ರಿ ಇದ್ದರೆ ನಿಮ್ಮ ಮಗುವಿನ ಮೇಲೆ ಏನು ಪರಿಣಾಮ ಅಂದರೆ ಐದು ಪರ್ಸೆಂಟ್ ಕೇಸ್ನಲ್ಲಿ ಕ್ರೋಮೋಸೋಮ್ ಪ್ರಾಬ್ಲಮ್, ಇಪ್ಪತ್ತು ಪರ್ಸೆಂಟ್ ಕೇಸ್ಗಳಲ್ಲಿ ಮಗುವಿನ ಹೃದಯ, ಅಸ್ಥಿಪಂಜರ, ಕರುಳು, ಕಿಡ್ನಿ ಮತ್ತು ಬ್ರೈನ್ ಸಮಸ್ಯೆಗಳು ಇರಬಹುದು. ಹತ್ತು ಪರ್ಸೆಂಟ್ ಕೇಸ್ನಲ್ಲಿ ಮಗುವಿನ ಬೆಳವಣಿಗೆಯ ಸಮಸ್ಯೆ ಆಗ್ಬೋದು. ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸುವಾಗ ಸಿಂಗಲ್ ಅಂಬಲಿಕಲ್ ಆರ್ಟ್ರಿ ಪತ್ತೆ ಆದರೆ ಡೀಟೇಲ್ ಸ್ಕ್ಯಾನ್ ಮಾಡಲಾಗುತ್ತೆ. ಒಳ್ಳೆ ಸುದ್ದಿ ಏನಂದರೆ ಸಿಂಗಲ್ ಅಂಬಲಿಕಲ್ ಆರ್ಟ್ರಿ ಹೊಂದಿರೋ ಹೆಚ್ಚಿನ ಶಿಶುಗಳಲ್ಲಿ ಬೇರೆ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಹಾಗಾಗಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ವಿಷಯ ಇಷ್ಟ ಆದರೆ ಶೇರ್ ಮತ್ತು ಫಾಲೋ ಮಾಡಲು ಮರಿಬೇಡಿ.